ನಮಸ್ಕಾರ ವೀಕ್ಷಕರೇ, ಜನಶಕ್ತಿ ವಾಯ್ಸ್ ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. ನಾನು ನಾಗವೇಣಿ.
ಭ್ರಷ್ಟ ಅಧಿಕಾರಿಗಳಿಗೆ,
ಶ್ರೀರಾಮ ಸೇನೆ ರಾಷ್ಟೀಯ ಅಧ್ಯಕ್ಷರಾದ ಪ್ರಮೋದ್ ಮುತಾಲಿಕ್ ಅವರ ವತಿಯಿಂದ ಪ್ರತಿಭಟನೆ ನಡೆಸಲಾಯಿತು. ಶ್ರೀರಾಮ ಸೇನೆಯ ರಾಷ್ಟೀಯ ಅಧ್ಯಕ್ಷರಾದ ಪ್ರಮೋದ ಮುತಾಲಿಕ್ ಅವರ ನೇತೃತ್ವದಲ್ಲಿ ಪ್ರತಿಭಟನೆ ಮುಖಾಂತರ ತಾಲೂಕಾ ದಂಡಾಧಿಕಾರಿಗಳಿಗೆ ಮನವಿ ಪತ್ರ ಸಲ್ಲಿಸಲಾಯಿತು. ಹಾಗೂ ಹುಕ್ಕೇರಿ ತಾಲೂಕಿನ ಶ್ರೀರಾಮ ಸೇನೆ ಕಾರ್ಯಕರ್ತರು ನೊಂದ ಕುಟುಂಬಕ್ಕೆ ಸುಮಾರು ವರ್ಷಗಳಿಂದ ಅನ್ಯಾಯವಾಗಿದ್ದು, ಇವತ್ತಿಗೆ ನ್ಯಾಯವನ್ನ ಕೊಡಿಸುವುದರಲ್ಲಿ ಯಶಸ್ವಿ ಮಾಡಿಕೊಡುವುದಾಗಿ ತಾಲೂಕಾ ದಂಡಾಧಿಕಾರಿ ಅವರು ಆದಷ್ಟು ಬೇಗ ತಮ್ಮ ಸಮಸ್ಯೆಯನ್ನ ಪರಿಹರಿಸಲಾಗುವುದು ಎಂದು ಮಾಧ್ಯಮದೊಂದಿಗೆ ಹೇಳಿದರು. ಈ ಒಂದು ಸಂದರ್ಭದಲ್ಲಿ ಶ್ರೀರಾಮ ಸೇನೆಯ ಕಾರ್ಯಕರ್ತರು ಉಪಸ್ಥಿತರಿದ್ದರು. ವರದಿ ಶಿವಾಜಿಯನ್ನ ಬಾಳೇಶ್ ಗೋಲ್ಡ್, ಜನಶಕ್ತಿ ವಾಯ್ಸ್ ನ್ಯೂಸ್, ಹುಕ್ಕೇರಿ.
ಭ್ರಷ್ಟ ಅಧಿಕಾರಿಗಳಿಗೆ, ಭ್ರಷ್ಟ ಸರ್ಕಾರಕ್ಕೆ ಬೋಲೋ ಭಾರತ್ ಮಾತಾ ಕಿ ಜೈ. ಶ್ರೀರಾಮ್, ಜೈ ಶ್ರೀರಾಮ್. आवाज कुणाचा? आवाज कुणाचा?
ಇವತ್ತಿನ ಉದ್ದೇಶ, ಒಬ್ಬ ಸಾಮಾನ್ಯ ವ್ಯಕ್ತಿ, ಅವರಿಗೆ ಬ್ರಿಟಿಷರು ಕೊಟ್ಟಂತಹ ಜಮೀನು ಕಳೆದ ನಲವತ್ತೈದು ನಲವತ್ತಾರು ವರ್ಷದಿಂದ ಕಚೇರಿಗಳಿಗೆ ಓಡಾಡಿ, ಡಿ ಸಿ ಕಚೇರಿ ಇರ್ಬೋದು, ಬೆಂಗಳೂರು ಕಚೇರಿಗಳಿರ್ಬೋದು, ಇಲ್ಲಿ ಹುಕ್ಕೇರಿ ತಹಸೀಲ್ದಾರ್ ಕಚೇರಿಗಳಿರ್ಬೋದು, ಎಲ್ಲರಿಗೂ ಎಲ್ಲ ಇವರೇ ಡಾಕ್ಯುಮೆಂಟ್ ಕೊಡ್ತಾ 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 ಕೋರ್ಟ್ಗೆ ಹೋಗಿ ಕೋರ್ಟ್ನಿಂದನೂ ಕೂಡ ಇವ್ರ ಪರವಾಗಿನೇ ನ್ಯಾಯ ಆದರೂ ಕೂಡ ಇನ್ನೂವರೆಗೆ ಸಿಕ್ಕಿಲ್ಲ. ಹಾಗಾಗಿ ಇವತ್ತು ನಾವು ಧರಣಿ ಕೂತ್ಕೊಂಡಿದ್ದೀವಿ. ಸೊ ಅದರ ಹಿನ್ನೆಲೆಯಲ್ಲಿ ತಹಸೀಲ್ದಾರ್ ಮತ್ತು ಅಸಿಸ್ಟೆಂಟ್ ತಹಸೀಲ್ದಾರ್ ಇಬ್ರು ಇದ್ದಾರೆ. ಈ ಪರಿಸ್ಥಿತಿ ಬರಬಾರದು. ಸಾಮಾನ್ಯ ವ್ಯಕ್ತಿಗಳ ಕೆಲಸ, ಪ್ರತಿಯೊಂದು ಕೆಲಸವನ್ನ ಗಮನ ಇಟ್ಟು ಕೆಲಸ ಮಾಡಬೇಕು ಅಂತನ್ನುವಂತ ಒಂದು ನಿಮಿತ್ತ ಮಾಡ್ಕೊಂಡು ನಾವು ಬಂದಿದ್ದೀವಿ. ಇವತ್ತಿನ ಈ ಕೆಲಸಕ್ಕೆ ಅವರಿಬ್ರು ಏನ್ ಹೇಳ್ತಾರೆ ಅದನ್ನ ಕೇಳ್ಕೊಂಡು, ಅಕಸ್ಮಾತ್ ಆಗ್ಲಿಲ್ಲ ಅಂತಂದ್ರೆ ಬಹಳ ದೊಡ್ಡ ಅನಾಹುತ ಆಗುತ್ತೆ, ಇಡೀ ರಾಜ್ಯ ತುಂಬಾ ಒಂದು ಸುದ್ದಿ ಆಗತ್ತೆ ಅಂತನ್ನುವಂತಹದ್ದು ನಾನು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ.
ಸೊ ಇವತ್ತು ಒಂದು ಹುಕ್ಕೇರಿ ತಾಲೂಕಿಗೆ ತಹಶೀಲ್ದಾರ್ ಆಫೀಸಿಗೆ ಮಾನ್ಯ ಪ್ರಮೋದ್ ಮುತಾಲಿಕ್ ಸರ್ ಕೂಡ ಬಂದಿದ್ದಾರೆ. ಅದ್ರ ಪರವಾಗಿ ಅಪ್ಲಿಕಂಟು ಕೂಡ ಸಿತ್ತೋಳೆ ಅಂತ ಬಂದಿದ್ದಾರೆ. ನಾವು ಇಷ್ಟು ದಿನ ಏನಿದೆ ಅಲ್ಲ, ಅದು ವಿವಿಧ ಹಂತಗಳಲ್ಲಿ ನಾನು ಫೈಲೆಲ್ಲ ಸ್ಟಡಿ ಮಾಡಿದ್ದೀನಿ ನೀಟಾಗಿ. ಹತ್ತೊಂಬತ್ತು ನೂರ ಇಪ್ಪತ್ನಾಲ್ಕರದು ಅದು ಕಬೂಲಾಯಿತಿ ಪತ್ರ ಇದೆ. ಸೊ ಆ ಪ್ರಕಾರ ಏನಿದೆಲ್ಲ ವಿವಿಧ ಹಂತಗಳಲ್ಲಿ ವಿವಿಧ ಕಚೇರಿಗಳಲ್ಲಿ ಅದು ಆದೇಶ ಕೂಡ ಆಗಿದೆ. ಈಗ ಸರ್ ಹೇಳಿದಂಗೆ ಅದು ಕೆ ಇ ಟಿಯಲ್ಲಿ ಕೂಡ ಆರ್ಡರ್ ಇದೆ. ಡಿ ಡಿ ಎಲ್ ಆರ್ ಅಲ್ಲಿ ಎರಡು ಸರಿ ಹೋಗಿ ಬಂದಿದೆ, ಡಿ ಡಿ ಎಲ್ ಕೋರ್ಟಲ್ಲಿ, then J D L R ಅಲ್ಲಿ ಒಂದು ಸರಿ ಹೋಗ್ಬಿಟ್ಟು ಕೆ ಇ ಟಿಯಲ್ಲಿನೂ ಆರ್ಡರ್ ಆಗಿ ಬಂದಿದೆ. ಸೊ ವಿವಿಧ ಹಂತಗಳಲ್ಲಿ ಅದೇನಿದೆಲ್ಲ ಆದೇಶಗಳನ್ನೆಲ್ಲ ನಾವು ಪರಿಷ್ಕರಣೆ ಮಾಡಿದ್ದೀವಿ. ಬೇಸ್ಡ್ ಆನ್ ಡಾಕ್ಯುಮೆಂಟೇಶನ್ಸ್ ಏನಿದೆ, ಅವರಿಗೆ ಏನು ನಾವು ಒಂದು ನಮ್ಮ ಸರ್ಕಾರದ ಒಂದು ಆಡಳಿತ ಪರವಾಗಿ ಏನೋ ಒಂದು ಹೆಲ್ಪ್ ಮಾಡೋಕ್ಕೆ ಸಾಧ್ಯ ಆಗುತ್ತೋ ಅದನ್ನು ನಾವು ಮಾಡೋಕ್ಕೆ ಮಾಡ್ತೀವಿ. But based on document as per legally ಏನಿದೆ, ನಾನು ಮತ್ತೆ ನಮ್ಮ A D L R sir ಕೂಡ್ಕೊಂಡ್ಬಿಟ್ಟು ಅವರಲ್ಲಿನೂ ಕೂಡ ಡಾಕ್ಯುಮೆಂಟ್ಸ್ ಇಷ್ಟು ದಿನ ಅಲ್ಲೇನೆ ಅವ್ರ ಕಚೇರಿಯಲ್ಲೇ ನಡೆದಿತ್ತು. ಯಾಕಂದ್ರೆ ಇದು ಸಿಟಿ ಸರ್ವೆ ಲಿಮಿಟ್ ಅಲ್ಲಿ ಬರೋದ್ರಿಂದ ಸಿಟಿ ಸರ್ವೆದಿಂದ ಡಿ ಡಿ ಎಲ್ ಆರ್ ಅಲ್ಲಿ ಆದೇಶ ಕೂಡ ಪಾಸ್ ಮಾಡಿ ನಮಗೆ ಕಳಿಸಿದ್ದಾರೆ. So as per our jurisdiction ನಮ್ಮಲ್ಲಿ ಏನಾಗುತ್ತೆ ಅದನ್ನ ನಾನು ನೈಂಟಿ ನೈನ್ ಪರ್ಸೆಂಟ್ ಅವರಿಗೆ ಅಪ್ಲಿಕೆಂಟಿಗೆ ಯಾವುದೇ ತರನಾದ ತೊಂದರೆ ಆಗಲಾರ್ದಂಗೆ ಬೇಸ್ಡ್ ಆನ್ ಡಾಕ್ಯುಮೆಂಟ್ ಹೆಲ್ಪ್ ಮಾಡೋದಿದ್ರೆ ಮಾಡಿ ಕೊಡ್ತೀವಿ. ಅದರ್ವೈಸ್ ಇಲ್ಲ ಏನಿದೆ ಅಲ್ಲ ಅದನ್ನ ಬೇಸ್ಡ್ ಆನ್ ಲೀಗಲಿ ಏನಿದೆ within my jurisdiction I will pass the order ಮಾಡ್ತೀವಿ.
ಒಂದು ಡೇಟ್ ಹೇಳ್ಬಿಡಿ, ಡೇಟ್ ಹೇಳ್ಬಿಡಿ.
ಒಂದು ವಾರ ನಮಗೆ ಟೈಮ್ ಕೊಡಿ ಸರ್. ಇದು ಹತ್ತೊಂಬತ್ತು ನೂರ ಇಪ್ಪತ್ನಾಲ್ಕರ ಕೇಸ್ ಇರೋದ್ರಿಂದ ವಿವಿಧ ಹಂತಗಳಲ್ಲಿ ಆದೇಶ ಕೂಡ ಆಗಿದೆ. ಅವೆಲ್ಲ ಡಾಕ್ಯುಮೆಂಟೇಶನ್ಸ್ ಕೂಡ ನಾವು ವೆರಿಫೈ ಮಾಡಿ ತಮಗೂ ಅರ್ಜಿದಾರರಿಗೂ ಅನ್ಯಾಯ ಆಗಬಾರ್ದು, ಮತ್ತೆ ನಮ್ಮ ಆಫೀಸಲ್ಲಿ ಡಾಕ್ಯುಮೆಂಟೇಶನ್ ಅವನ್ನೆಲ್ಲ ನೋಟ್ ಮಾಡಬೇಕಾಗತ್ತೆ. ಸೊ ದಯಮಾಡಿ ನನಗೆ ಒನ್ ಒನ್ ವೀಕ್ ಟೈಮ್ ಕೊಟ್ಟರೆ ಆ ಪ್ರಕಾರ ನಾನು ವಿತಿನ್ ಜುರಿಸ್ಡಿಕ್ಷನ್ ಏನಿದೆ, ಲೀಗಲಿ ಏನಿದೆ ನಾನು ಇದು ಮಾಡ್ತೀನಿ ಸರ್.
ಸೊ ಒಂದು ವಾರ ನಮಗೆ ತಹಸೀಲ್ದಾರರು ಅವಧಿಯನ್ನು ಕೊಟ್ಟಿದ್ದಾರೆ, ಒಂದು ವಾರದೊಳಗೆ ಮಾಡ್ತೀವಿ ಅಂತ ಎನ್ನುವಂಥದ್ದು ಹೇಳಿದ್ದಾರೆ. ಆ, ಆರನೇ ಇವತ್ತೈದು ಹನ್ನೆರಡನೇ ತಾರೀಕು ಒಳಗಡೆಗೆ ದಯವಿಟ್ಟು ಮಾಡಬೇಕು ಅಂತನ್ನುವಂಥದ್ದು ನಾನು ಅವ್ರಿಗೂ ಕೂಡ ವಿನಂತಿ ಮಾಡ್ತಿದ್ದೀನಿ. ಒಂದು ವಾರ ಅವಧಿಯನ್ನು ಕೊಟ್ಟಿದ್ದೀವಿ ನಾವು. ಸೊ ಇನ್ನು ಒಂದು ವಾರದ ನಂತರ ಅದು ಮುಂದೆ ಅವರೇ ಜವಾಬ್ದಾರಿ ಆಗ್ತಾರೆ ಅನ್ನೋದಂತ ಅದು ಗಮನ ಇಡಬೇಕು. ಎಲ್ಲಿ ಆಗ್ಬೇಕು, ಏನ್ ಮಾಡ್ಬೇಕು, ಏನ್ ಬೇ- ಬೇಕಾದ್ ಮಾಡಿ, ಎಲ್ಲ ಕಾನೂನು ಪ್ರಕಾರನೇ ದಾಖಲೆಗಳಿದಾವೆ, ಕಾನೂನು ಪ್ರಕಾರನೇ ಮಾಡ್ಬೇಕಾಗತ್ತೆ. ಸೊ ದಯವಿಟ್ಟು ತಾವು ಹೇಳಿದ ವಿಚಾರವನ್ನು ನಾವು ಒಪ್ಪಿಗೆ ಕೊಡ್ತೀವಿ. ಯಾ- ಹನ್ನೆರಡನೇ ತಾರೀಕು ಒಳಗೆ ಮಾಡಬೇಕು ಅಂತ ಅನ್ನೋದು ನಿಮಗೆ ವಿನಂತಿಯನ್ನ ಮಾಡ್ತಾ ಇದ್ದೀನಿ.